ಕೇರಳ ಕಾಂಗ್ರೆಸ್ನ ಉದಯೋನ್ಮುಖ ತಾರೆ, ಯುವಜನರ ನಡುವೆ ಜನಪ್ರಿಯ ನಾಯಕ, ಪಾಲಕ್ಕಾಡ್ ಶಾಸಕ ರಾಹುಲ್ ಮಮ್ಕೂಟತಿಲ್ ಅವರ ರಾಜಕೀಯ ಭವಿಷ್ಯ ಇದೀಗ ಅನಿಶ್ಚಿತತೆಗೆ ಸಿಲುಕಿದೆ. ಕೇರಳದಲ್ಲಿ ಕಾಂಗ್ರೆಸ್ನ ಭವಿಷ್ಯದ ನಾಯಕ ಅಂತಾನೆ ಬಿಂಬಿತ ರಾಹುಲ್ ಈಗ ಲೈಂಗಿಕ ಕಿರುಕುಳದ ಆರೋಪಗಳ ಸುಳಿಯಲ್ಲಿ ಸಿಲುಕಿದ್ದಾರೆ. ಓರ್ವ ಮಹಿಳೆಯ ಆರೋಪದಿಂದ ಆರಂಭವಾದ ಈ ಪ್ರಕರಣ ಇದೀಗ ಸರಣಿ ಸ್ಫೋಟದ ರೂಪ ಪಡೆದುಕೊಂಡಿದೆ. ನಟಿ, ತೃತೀಯ ಲಿಂಗಿ ಹಾಗೂ ಮತ್ತೋರ್ವ ಮಹಿಳೆ ಸೇರಿದಂತೆ ಹಲವರು ಶಾಸಕ ರಾಹುಲ್ ವಿರುದ್ಧ ಗಂಭೀರ ಆರೋಪಗಳನ್ನು ಹೊರಿಸಿದ್ದಾರೆ. ಈ ಆರೋಪಗಳು ರಾಜಕೀಯ ಪಕ್ಷಗಳಲ್ಲಿ ಮಹಿಳೆಯರ ಸ್ಥಾನ, ಅವರ ಸುರಕ್ಷತೆ ಮತ್ತು ಅಲ್ಲಿ ದೂರು ನಿವಾರಣಾ ವ್ಯವಸ್ಥೆಯ ಕೊರತೆಯ ಕುರಿತು ಗಂಭೀರ ಚರ್ಚೆಗೂ ಕಾರಣ ಆಗಿದೆ. ಇದು ರಾಹುಲ್ ಮಮ್ಕೂಟತಿಲ್ ಅವರ ರಾಜೀನಾಮೆಗೆ ಮಾತ್ರ ಸೀಮಿತವಾಗದೆ ಕೇರಳದಲ್ಲಿ ಕಾಂಗ್ರೆಸ್ ಅನ್ನ ಇಕ್ಕಟ್ಟಿಗೆ ಸಿಲುಕಿಸಿದೆ. ಈ ವಿವಾದದ ಕಿಡಿ ಹೊತ್ತಿಸಿದ್ದು ಮಲಯಾಳಂ ನಟಿ ರಿನಿ ಆನ್ ಜಾರ್ಜ್. ಓರ್ವ ಯುವ ರಾಜಕಾರಣಿ ತನಗೆ ನಿರಂತರವಾಗಿ ಅಶ್ಲೀಲ ಸಂದೇಶಗಳನ್ನು ಕಳಿಸಿ ಹೋಟೆಲ್ ಕೋಣೆಗೆ ಆಹ್ವಾನಿಸಿ ಕಿರುಕುಳ ನೀಡಿದ್ದಾನೆ ಅಂತ ಅವರು ಆರೋಪಿಸಿದ್ರು. ಅವರು ರಾಹುಲ್ ಹೆಸರನ್ನ ನೇರವಾಗಿ ಹೇಳದೇ ಇದ್ದರೂ ಎಲ್ಲ ಸುಳಿವುಗಳು ಶಾಸಕ ರಾಹುಲ್ ಅವರತ್ತಲೇ ಬೊಟ್ಟು ಮಾಡಿದ್ವು. ಈ ಆರೋಪದ ಬೆನ್ನಲ್ಲೇ ಬರಹಗಾರ್ತಿ ಹನಿ ಭಾಸ್ಕರನ್ ಕೂಡ ಶಾಸಕ ರಾಹುಲ್ ಸಾಮಾಜಿಕ ಮಾಧ್ಯಮದಲ್ಲಿ ತಮ್ಮನ್ನ ಸಂಪರ್ಕಿಸಿದ್ದಾಗಿ ಹೇಳಿಕೊಂಡ್ರು. ಈ ಆರೋಪಗಳು ತೀವ್ರ ಸ್ವರೂಪ ಪಡೆದುಕೊಳ್ತಾ ಇದ್ದಂತೆ ರಾಹುಲ್ ಮಮ್ಕೂಟತಿಲ್ ಗುರುವಾರ ಕೇರಳ ಯುವ ಕಾಂಗ್ರೆಸ್ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ರು. ಇದು ತಮ್ಮ ವೈಯಕ್ತಿಕ ನಿರ್ಧಾರ ಅಂದ ಅವರು, ನನ್ನ ವಿರುದ್ಧ ಯಾವುದೇ ಕಾನೂನಾತ್ಮಕ ದೂರು ದಾಖಲಾಗಿಲ್ಲ. ಆರೋಪ ಮಾಡಿದ ಮಹಿಳೆ ನನ್ನ ಸ್ನೇಹಿತೆ. ಪಕ್ಷದ ಕಾರ್ಯಕರ್ತರು ನನಗೋಸ್ಕರ ಸಮರ್ಥನೆ ಮಾಡಿಕೊಳ್ಳುವ ಹೊರೆ ಹೊರಬಾರದು ಅನ್ನೋ ಕಾರಣಕ್ಕೆ ರಾಜೀನಾಮೆ ನೀಡ್ತಿದ್ದೀನಿ ಅಂತ ಸ್ಪಷ್ಟಪಡಿಸಿದ್ರು. ಆದರೆ ಈ ರಾಜೀನಾಮೆಯಿಂದ ವಿವಾದ ತಣ್ಣಗಾಗುವ ಬದಲು ಮತ್ತಷ್ಟು ಉಲ್ಬಣಗೊಳ್ತು. ರಾಹುಲ್ ರಾಜೀನಾಮೆ ನೀಡಿದ ಬೆನ್ನಲ್ಲೇ ಮತ್ತಷ್ಟು ಆಘಾತಕಾರಿ ಆರೋಪಗಳು ಹೊರಬಿದ್ವು. ರಿಪೋರ್ಟರ್ ಟಿವಿ ಎಂಬ ವಾಹಿನಿಯೊಂದಿಗೆ ಮಾತಾಡಿದ ಮತ್ತೋರ್ವ ಮಹಿಳೆ, ಮದುವೆ ಆಗೋದಾಗಿ ನಂಬಿಸಿ ರಾಹುಲ್ ತನ್ನ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿದ್ದಾರೆ ಅಂತ ಆರೋಪಿಸಿದ್ದಾರೆ. 2023ರಲ್ಲಿ ಇನ್ಸ್ಟಾಗ್ರಾಂ ಮೂಲಕ ಆರಂಭವಾದ ಸ್ನೇಹ ನಂತರ ಟೆಲಿಗ್ರಾಂನಲ್ಲಿ ಮುಂದುವರೆದಿತ್ತು. ರಾಹುಲ್ ಡಿಸಪಿಯರಿಂಗ್ ಮೆಸೇಜ್ ಅಂದ್ರೆ ಸ್ವಯಂ ಅಳಿಸಿ ಹೋಗುವ ಸಂದೇಶ ವೈಶಿಷ್ಟ್ಯವನ್ನ ಬಳಸ್ತಾ ಇದ್ರು. ಚರ್ಚಿಸುವ ನೆಪದಲ್ಲಿ ತಮ್ಮ ಸ್ನೇಹಿತ ಫೆನ್ನಿ ನೈನಾನ್ ಜೊತೆಗೂಡಿ ಖಾಸಗಿ ಕೋಣೆಗೆ ಕರೆದು ಅತ್ಯಾಚಾರ ಎಸಗಿದ್ದಾರೆ. ನಂತರ ಮದುವೆ ಬಗ್ಗೆ ಕೇಳಿದಾಗ ನನಗೆ ಸಮಯವಿಲ್ಲ ಅಂತ ಕೈ ಚೆಲ್ಲಿದ್ರು ಅಂತ ಆ ಮಹಿಳೆ ದೂರಿದ್ದಾರೆ. ತೃತೀಯ ಲಿಂಗಿ ಕಾರ್ಯಕರ್ತೆ ಅವಂತಿಕಾ ಕೂಡ ಶಾಸಕ ರಾಹುಲ್ ವಿರುದ್ಧ ಗಂಭೀರ ಆರೋಪ ಮಾಡಿದ್ದಾರೆ. ಮಾಧ್ಯಮ ಚರ್ಚೆಯೊಂದರಲ್ಲಿ ಪರಿಚಯವಾದ ರಾಹುಲ್ ನಂತರ ಅಶ್ಲೀಲವಾಗಿ ಮಾತನಾಡೋಕೆ ಆರಂಭಿಸಿದ್ರು. ನಿನ್ನನ್ನು ರೇಪ್ ಮಾಡಬೇಕು ಅನ್ನೋ ಕಲ್ಪನೆ ಇದೆ ಅನ್ನೋ ಸಂದೇಶ ಕಳಿಸಿದ್ದಲ್ಲದೆ ಬೆಂಗಳೂರು ಅಥವಾ ಹೈದರಾಬಾದ್ನಲ್ಲಿ ಭೇಟಿಯಾಗುವಂತೆ ಸೂಚಿಸಿದ್ರು. ಈ ಸಂದೇಶಗಳನ್ನು ಕೂಡ ಟೆಲಿಗ್ರಾಂನ ವ್ಯಾನಿಶ್ ಮೋಡ್ನ ಮೂಲಕ ಕಳಿಸಲಾಗಿದೆ ಅಂತ ಅವಂತಿಕಾ ಆರೋಪಿಸಿದ್ದಾರೆ. ಈ ಬಗ್ಗೆ ಕಾಂಗ್ರೆಸ್ ನಾಯಕರಿಗೆ ದೂರು ನೀಡಿದ್ರೂ ಯಾವುದೇ ಪ್ರಯೋಜನವಾಗಿರಲಿಲ್ಲ ಅಂತ ಹೇಳಿದ್ದಾರೆ.
പരാതി?
പാലക്കാട് യുവ MLA youth കോൺഗ്രസിൻ്റെ നേതാവായ രാഹുൽ മാങ്കൂട്ടത്തിൽ ലൈംഗിക വൈകൃതയോടെ എൻ്റെ അടുത്ത് സംസാരിച്ച് ചാറ്റ് ചെയ്തതാണ് എനിക്കുള്ള ആക്ഷേപം. ലൈക്ക് ലൈംഗിക വൈകൃതമെന്ന് വെച്ചാൽ അതിൻ്റെ അപ്പുറം എക്സ്ട്രീം ലെവലിൽ എന്താണോ അത്തരത്തിലാണ് അയാൾ സംസാരിച്ചത്. കാരണം എൻ്റെ അടുത്ത് ബാംഗ്ലൂരോ അല്ലെങ്കിൽ ഹൈദരാബാദോ വരാൻ ആവശ്യപ്പെടുകയും അവിടുന്ന് എന്നെ റേപ്പ് ചെയ്യണമെന്നാണ് അയാൾ പറഞ്ഞിരിക്കുന്നത്.
ಈ ಸರಣಿ ಆರೋಪಗಳು ಕೇರಳ ರಾಜಕೀಯದಲ್ಲಿ ಬಿರುಗಾಳಿ ಎಬ್ಬಿಸಿವೆ. ವಿರೋಧ ಪಕ್ಷದ ನಾಯಕ ವಿಡಿ ಸತೀಶನ್ ಪಕ್ಷ ಈ ಆರೋಪಗಳನ್ನು ಗಂಭೀರವಾಗಿ ಪರಿಗಣಿಸಿದ್ದು ಕೂಲಂಕುಷವಾಗಿ ತನಿಖೆ ನಡೆಸಲಿದೆ, ಆರೋಪ ಸಾಬೀತಾದರೆ ಕಠಿಣ ಕ್ರಮ ನಿಶ್ಚಿತ ಅಂತ ಭರವಸೆ ನೀಡಿದ್ದಾರೆ. ಸಿಪಿಐಎಂ ರಾಜ್ಯ ಕಾರ್ಯದರ್ಶಿ ಎಂವಿ ಗೋವಿಂದನ್ ಇದು ಗಂಭೀರ ಆರೋಪ, ಇದರ ಹೊಣೆಯನ್ನ ಕಾಂಗ್ರೆಸ್ ಹೊರಬೇಕು ಅಂತ ಆಗ್ರಹಿಸಿದ್ದಾರೆ. ಆದರೆ ಈ ನಡುವೆ ಪಾಲಕ್ಕಾಡ್ನ ಕಾಂಗ್ರೆಸ್ ಸಂಸದ ವಿಕೆ ಶ್ರೀಕಂಠನ್ ಅವರು ಆರೋಪ ಮಾಡಿದ ಮಹಿಳೆಯರ ನೈತಿಕತೆಯನ್ನೇ ಪ್ರಶ್ನಿಸಿ ವಿವಾದವನ್ನ ಮೈಮೇಲೆ ಎಳೆದುಕೊಂಡ್ರು. ತೀವ್ರ ಟೀಕೆ ವ್ಯಕ್ತವಾದ ಬಳಿಕ ಅವರು ಬೇಷರತ್ ಕ್ಷಮೆ ಯಾಚಿಸಿದ್ದು ಕಾಂಗ್ರೆಸ್ಗೆ ಮತ್ತಷ್ಟು ಮುಜುಗರ ಉಂಟು ಮಾಡಿತು. ಈ ಘಟನೆ ಈ ಹಿಂದೆ ಸಿಪಿಐಎಂ ನಾಯಕರ ಮೇಲಿನ ಆರೋಪಗಳ ಸಂದರ್ಭದಲ್ಲಿ ಕಾಂಗ್ರೆಸ್ ಅನುಸರಿಸ್ತಾ ಇದ್ದ ನಿಲುವನ್ನ ನೆನಪಿಗೆ ತರ್ತಾ ಇದೆ. ಆಗ ಸಿಪಿಐಎಂ ಆರೋಪಿಗಳನ್ನ ರಕ್ಷಿಸ್ತಿದೆ ಅಂತ ಕಾಂಗ್ರೆಸ್ ಟೀಕಿಸಿತ್ತು. ಈಗ ಅದೇ ಪರಿಸ್ಥಿತಿ ಕಾಂಗ್ರೆಸ್ಗೆ ಎದುರಾಗಿದೆ. ರಾಹುಲ್ ಪ್ರಕರಣ ರಾಜಕೀಯ ಪಕ್ಷಗಳಲ್ಲಿನ ಆಂತರಿಕ ದೂರು ನಿವಾರಣಾ ವ್ಯವಸ್ಥೆಯ ಕೊರತೆಯನ್ನ ಮತ್ತೊಮ್ಮೆ ಮುನ್ನೆಲೆಗೆ ತಂದಿದೆ. ಕೆಲಸದ ಸ್ಥಳದಲ್ಲಿ ಮಹಿಳೆಯರ ಮೇಲಿನ ಲೈಂಗಿಕ ಕಿರುಕುಳ ಅಂದ್ರೆ ತಡೆಗಟ್ಟುವಿಕೆ, ನಿಷೇಧ ಮತ್ತು ಪರಿಹಾರ ಕಾಯ್ದೆ 2013 ಅಂದ್ರೆ ಪೋಷ್ ಆಕ್ಟ್ ಬಂದು ಒಂದು ದಶಕ ಕಳೆದ್ರೂ ಹೆಚ್ಚಿನ ರಾಜಕೀಯ ಪಕ್ಷಗಳು ಇದನ್ನ ಜಾರಿಗೊಳಿಸಿಲ್ಲ. ರಾಜಕೀಯ ಪಕ್ಷಗಳಲ್ಲಿ ಉದ್ಯೋಗದಾತ ನೌಕರ ಸಂಬಂಧವಿಲ್ಲ ಎಂಬ ತಾಂತ್ರಿಕ ಕಾರಣವನ್ನ ಮುಂದಿಟ್ಟುಕೊಂಡು ಪಕ್ಷಗಳು ಈ ಕಾಯ್ದೆಯಿಂದ ತಪ್ಪಿಸಿಕೊಳ್ತಿವೆ. ಭಾರತದಲ್ಲಿ ಸಿಪಿಐಎಂ ಮತ್ತು ಕಾಂಗ್ರೆಸ್ನ ಒಂದು ಅಂಗವಾದ ಅಖಿಲ ಭಾರತ ವೃತ್ತಿಪರರ ಕಾಂಗ್ರೆಸ್ ಅಂದ್ರೆ ಎಐಪಿಸಿ ಮಾತ್ರ ಆಂತರಿಕ ದೂರು ಸಮಿತಿಗಳನ್ನು ಹೊಂದಿದೆ. ಉಳಿದಂತೆ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಸೇರಿದಂತೆ ಪ್ರಮುಖ ಪಕ್ಷಗಳಲ್ಲಿ ಈ ವ್ಯವಸ್ಥೆ ಇಲ್ಲ. ಈ ಕುರಿತು ನ್ಯಾಯಾಲಯಗಳಲ್ಲಿ ಹಲವು ಅರ್ಜಿಗಳು ಸಲ್ಲಿಕೆಯಾಗಿದ್ದರೂ ಕೇರಳ ಹೈಕೋರ್ಟ್ 2022ರಲ್ಲಿ ರಾಜಕೀಯ ಪಕ್ಷಗಳಲ್ಲಿ ಪೋಷ್ ಕಾಯ್ದೆ ಜಾರಿಗೊಳಿಸುವುದು ಕಡ್ಡಾಯವಿಲ್ಲ ಅಂತ ತೀರ್ಪನ್ನ ನೀಡಿತ್ತು. ಇತ್ತೀಚೆಗೆ ಸುಪ್ರೀಂ ಕೋರ್ಟ್ ಕೂಡ ಇದು ಸಂಸತ್ತು ಮತ್ತು ಶಾಸಕರ ವ್ಯಾಪ್ತಿಗೆ ಬರುವ ವಿಚಾರ ಅಂತ ಹೇಳಿ ಅರ್ಜಿಯನ್ನ ವಜಾಗೊಳಿಸಿತ್ತು. ರಾಜಕೀಯ ಪುರುಷ ಪ್ರಧಾನ ಕ್ಷೇತ್ರವಾಗಿರೋದ್ರಿಂದ ಮಹಿಳೆಯರು ತಮ್ಮ ವೃತ್ತಿ ಜೀವನಕ್ಕೆ ಹಾನಿಯಾಗಬಹುದು ಅನ್ನೋ ಭಯದಿಂದ ದೂರು ನೀಡೋಕೆ ಹಿಂಜರಿತಾರೆ. ಪಕ್ಷದೊಳಗಿನ ತನಿಖಾ ಸಮಿತಿಗಳು ಸಾಮಾನ್ಯವಾಗಿ ಪಕ್ಷದ ಹಿತಾಸಕ್ತಿಯನ್ನೇ ಕಾಪಾಡುತ್ತೆ. ಈ ಹಿನ್ನೆಲೆಯಲ್ಲಿ ರಾಜಕೀಯ ಪಕ್ಷಗಳಲ್ಲೂ ಸ್ವತಂತ್ರ ಮತ್ತು ಪಾರದರ್ಶಕ ಆಂತರಿಕ ದೂರು ಸಮಿತಿಗಳ ಸ್ಥಾಪನೆ ಅತ್ಯಗತ್ಯವಾಗಿದೆ. ರಾಹುಲ್ ಮಮ್ಕೂಟತಿಲ್ ಪ್ರಕರಣ ಕೇವಲ ಒಬ್ಬ ವ್ಯಕ್ತಿಯ ನಡತೆಯ ಸುತ್ತಲಿನ ವಿವಾದವಲ್ಲ, ಇದು ರಾಜಕೀಯದ ಕರಾಳ ಭಾಗವನ್ನ ಅನಾವರಣಗೊಳಿಸಿದೆ. ಉನ್ನತ ಸ್ಥಾನದಲ್ಲಿದ್ದಾಗ ಅಧಿಕಾರದ ದುರ್ಬಳಕೆ, ದೂರು ನೀಡಿದ್ರೂ ವ್ಯವಸ್ಥೆಯಿಂದ ಸಿಗದ ಸ್ಪಂದನೆ ಮತ್ತು ಮಹಿಳೆಯರ ಸುರಕ್ಷತೆಯ ಬಗ್ಗೆ ರಾಜಕೀಯ ಪಕ್ಷಗಳಿಗಿರುವ ಉದಾಸೀನತೆಯನ್ನ ಇದು ಎತ್ತಿ ತೋರಿಸುತ್ತೆ. ರಾಹುಲ್ ಅವರ ರಾಜಕೀಯ ಭವಿಷ್ಯ ಏನಾಗುತ್ತೋ ಕಾದ್ ನೋಡಬೇಕು. ಆದರೆ ಈ ಪ್ರಕರಣ ಎಲ್ಲ ರಾಜಕೀಯ ಪಕ್ಷಗಳು ತಮ್ಮೊಳಗೆ ಆತ್ಮಾವಲೋಕನ ಮಾಡಿಕೊಂಡು ಮಹಿಳೆಯರಿಗೆ ಸುರಕ್ಷಿತ ವಾತಾವರಣ ನಿರ್ಮಿಸಲು ಬಲಿಷ್ಠವಾದ ಆಂತರಿಕ ದೂರು ನಿವಾರಣಾ ವ್ಯವಸ್ಥೆಯನ್ನ ಜಾರಿಗೆ ತರಬೇಕಾದ ತುರ್ತು ಅಗತ್ಯವನ್ನಂತೂ ಒತ್ತಿ ಹೇಳ್ತಾ ಇದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.